ಹಲೋ.
ಅಮ್ಮ ನಮಸ್ಕಾರ.
ಹಾಂ, ಹೇಳಿ ಹೇಳಿ ಸಾ, ಚೆನ್ನಾಗಿದ್ದೀರಾ?
ನಮ್ಮ ಚಂದಕ್ಕೆ ಮನೆ ಹಾಳು ಬಿದ್ದೋಗ ನಿಮ್ಮದಕ್ಕೆ ಏನಮ್ಮ ಮಾಡಿದ್ರಿ ನೀವು? ಏನಾಯಿತು? ಯಾಕೆ ನಮ್ಮದಕ್ಕೆ ನೀವು ಮಾಲ್ಸ್ ಕೊಡಲ್ವಾ?
ಅಯ್ಯೋ ಸಾ, ಆಗ್ಬಾರ್ದು ಒಂದು ಮಿಸ್ಟೇಕ್ ಆಗ್ಬಿಟ್ಟದಲ್ಲ.
ಎಂಥ ಮಿಸ್ಟೇಕು? ಏನು ನಿಮ್ಮದಕ್ಕೆ ಮಿಸ್ಟೇಕು?
ಅಯ್ಯೋ ಸಾ, ಮತ್ತೆ ಅವೇನು ಚಿನ್ನು, ಅದೇ ನಿಮಗೆ ದುಬೈಗೆ ಮಾರಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ ಇಲ್ವಾ? ಆಳ್ಗೆರಿದು ಪ್ರೆಗ್ನೆಂಟ್ ಆಗ್ಬಿಟ್ಟದೆ.
ಏನು ಹೇಳ್ತಾ ಇದ್ದೀರಿ ಕಾಳಮ್ಮ? ನಿಮ್ಮದಕ್ಕೆ ಅರ್ಥ ಆಗ್ತಾ ಇದೆಯಾ? ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ನಮ್ಮದಕ್ಕೆ ಇನ್ನೊಂದು 2 ಡೇಸಲ್ಲಿ ನಾವು ಸಪ್ಲೈ ಮಾಡಲೇಬೇಕು, ಇಲ್ಲ ಅಂದರೆ ನಮ್ಮದಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಏನು ಈ ಥರ ಹೇಳ್ತಾ ಇದ್ದೀರಾ ನೀವು? ನಮ್ಮದಕ್ಕೇನು ಮಕ್ಕರ್ ಮಾಡ್ತಾ ಇದೆ ನಿಮ್ಮದು?
ಮಕ್ಕರು ಇಲ್ಲ ಪಕ್ಕರು ಇಲ್ಲ, ನಾನು ಏನು ಮಾಡನಿ? ಇದೊಳ್ಳೆ ಸರಿ ಆಯ್ತಲ್ಲ.
ಓ ಆಗ ಆ ಥರ ಆದರೆ ನಮ್ಮದಕ್ಕೆ ದುಡ್ಡು ಕೊಟ್ಟಿದ್ದತ್ತು ಕೊಟ್ಟಿದ್ದ ದುಡ್ಡು ವಾಪಸ್ ಕೊಟ್ಬಿಡಿ ನೀವು. ನಿಮ್ಮದಕ್ಕೆ ಕೆಲಸ ಮಾಡಲಿಕ್ಕೆ ಆಗಲಿಲ್ಲ ಅಂದಮೇಲೆ ಸುಮ್ಮನೆ ಏನಕ್ಕೆ ನಮ್ಮ ದುಡ್ಡಕ್ಕೆ ನಮಗೆ ವಾಪಸ್ ಕೊಡಿಯಮ್ಮ.
ನಿಮ್ಮ ದುಡ್ಡಿಗೆ ನಮ್ಮ ಇನ್ನೂ ಮಡಿಕ ಕೂತಿದ್ದಾವ, ಖರ್ಚಾಗೋಯ್ತು ನನಗೆ.
ಏನು ಅಮ್ಮ ಹಿಂಗೆ ನಿಯತ್ತಿಲ್ದಂಗೆ ಮಾತಾಡ್ತೀರಿ? ನಿಮ್ಮದಕ್ಕೆ ಸ್ವಲ್ಪನಾರು ನಿಮ್ಮದಕ್ಕೆ ನಿಯತ್ತು ಅನ್ನೋದಿಲ್ವಾ?
ನೋಡಪ್ಪ, ಈಗ ನಾನು ಏನು ಮಾಡೋಕ್ಕಾಗಿಲ್ಲ, ಏನು ಮಾಡೋ ಪರಿಸ್ಥಿತಿಲೂ ಇಲ್ಲ ಆಯ್ತಾ. ಸುಮ್ಮನೆ ನನ್ನ ಅದು ಇದು ಅನ್ಕೊಂಡು ತಲೆಗೆಡ್ಸೋಕೆ ಫೋನ್ ಗಿನ್ ಮಾಡಿದ್ರು ಮಾತ್ರ ನಾನು ತಗೊಂಡು ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ.
ಏನಮ್ಮ ಕಾಳಿಯಮ್ಮ, ನಿಮ್ಮದಕ್ಕೆ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತೈತೆ ನೋಡಿ ಅಮ್ಮ. ನಮ್ಮದಕ್ಕೆ ಏನು ನಿಮ್ಮದು ನೋಡಿ ನಮಗೆ ಭಯ ಆಗಲ್ಲ ಆಯಿತಾ? ನಮ್ಮದಕ್ಕೆ ಇದೆಲ್ಲ ಅಭ್ಯಾಸಕ್ಕೆ ಆಗಿದೆ ನೋಡಿ. ನಾವೇನು ಒಬ್ಬರೇ ಹೋಗಲ್ಲ, ಒಬ್ಬರೇ ಏನು ಹೋಗಲ್ಲ, ನಾವು ನಿಮ್ಮದಕ್ಕೆ ಕರ್ಕೊಂಡೇ ಹೋಗೋದು. ನಾವು ಜೈಲಿಗೆ ಹೋದರೆ ನಿಮ್ಮನ್ನೇನು ಬಿಟ್ಬಿಟ್ಟು ಹೋಗ್ತೀವ ನಾವು? ನಿಮ್ಮನ್ನು ಕರ್ಕೊಂಡೇ ಹೋಗೋದು ನಾವು.
ಹಾಂ ಆಯ್ತು ಕಣಪ್ಪ, ಆಯ್ತು ಆಯ್ತು, ಕರ್ಕೊಂಡು ಹೋಗುವೆ. ನನಗೂ ಇಲ್ಲಿದ್ದು ಬೇಜಾರಾಯ್ತದೆ, ಬೋರ್ ಆಯ್ತದೆ. ಸರಿ ಬಿಡು, ನಾನೇ ಕಂಪ್ಲೇಂಟ್ ಕೊಡ್ತೀನಿ ಮತ್ತೆ. ಇರು ಇರು, ಪೊಲೀಸ್ನವ್ರು ಪರಿಚಯ ಅವರೇ, ಅವ್ರಿಗೆ ಹೇಳ್ತೀನಿ ಹಿಂಗೆ ದುಬೈಗೆ ಹೆಂಗಸ್ರುಗಳೆಲ್ಲ ಮಾಡ್ತಾವ್ರೆ ಅಂತ ಹೇಳ್ತೀನಿ ಇರು. ನಾನೇ ಕೊಡ್ತೀನಿ ಬಿಡು ಟೇಷನ್ಗೆ. ನಾನು ನೀನು ಇಬ್ರು ಸೇರ್ಕೊಂಡು ಹೋಗಾಯ್ತು ಜೊತೆಲೆ ಜೈಲಲ್ಲಿ. ಇಲ್ಲೇ ನಿದ್ದೆ ಏನು ಮಾಡ್ಬೇಕಾಗಿತ್ತು, ಜೈಲಲ್ಲೇ ಜೀವನ ಮಾಡ್ಕೊಂಡು ಇರೋಕ್ಕಾಯ್ತದೆ ಬಿಡಪ್ಪ.
ಏನು ಕಾಳಮ್ಮ ನಿಮ್ಮದಕ್ಕೆ ಈ ಥರ ನೀವು ನಮ್ಮದಕ್ಕೆ ಉಲ್ಟಾ ಪಲ್ಟಾ ಮಾತಾಡ್ತೀರಿ ನಿಮ್ಮದು? ನೋಡಿ, ನಿಮ್ಮದಕ್ಕೆ ಕಳಿಸ್ತೀವಿ ನಾವು. ಇವತ್ತಿಗೆ ಸುಮ್ಮನೆ ಬಿಟ್ಟಿರ್ಬೋದು, ಆದರೆ ಮುಂದೊಂದು ದಿನ ನಿಮಗೆ ಕಾದಿದೆ ಮಾರಿಯಬ್ಬ.
ಅಯ್ಯಯ್ಯ, ಏನು ಮಾಡ್ಕೊಳಕ್ಕಾಗಿಲ್ಲ ಕಂತ ಹೋಗು. ಏನು ಏನು ಮಾಡ್ಕೊಬಿಟ್ಟಿಯೇ, ಅದೇನು ಮಾಡ್ಕೊ. ಓ ಬಾ, ಆಯಿತು, ನಾನೇ ಕಂಪ್ಲೇಂಟ್ ಕೊಡ್ತೀನಿ. ಹೋಗಕ್ಕಾಯ್ತದೆ ಬಾ ಜೈಲ್ಗೆ. ನನಗೆ ಇಲ್ಲಿ ಇರೋಕೆ ಇಷ್ಟ ಇಲ್ಲ ಕತೆ. ಹೊರ್ಗಿದ್ದು ಏನು ಮಾಡೋಣ, ಎಲ್ಲರೂ ಅಚ್ಚುಕಟ್ಟಾಗಿ ಊಟ ಗೀಟ ಕೊಡ್ತಾರೆ, ಉಣ್ಕೊಂಡಿರ್ತೀನಿ. ಜೊತೆಗೆ ನಿಮ್ಮನ್ನು ಇಟ್ಕೊಟ್ಟಂಗೆ ಆಯ್ತದೆ, ಒಂದು ಒಳ್ಳೆ ಕೆಲಸ ಆದಂಗೆ ಆಯ್ತದೆ. ನಾನೇ ಕಂಪ್ಲೇಂಟ್ ಕೊಡ್ತೀನಿ ಬಿಡು, ತೊಂದರೆ ತಗೋಬೇಡಪ್ಪ ನೀನು. ಮಾಡೋದ ಅನಾಚಾರ ಮನೆ ಮುಂದೆ ಬೃಂದಾವನ ಅಂತ ನೀನು ಸರಿಯಾಗಿ ಹೇಳ್ತಾ ಇದ್ದೀ. ಏನು ದಡ ಮುಂಡೆ ಅನ್ಕೊಂಡಿದ್ದಿ ನನ್ನ? ಸರಿಯಾಗಿ ಇಲ್ಸಾಕ್ಬಿಡ್ತೀನಿ ಮರ್ವಾದಿಯ. ಓ ಆಯಿತು, ಕಂಪ್ಲೇಂಟ್ ಕೊಡ್ತೀನಿ ತಡಿ ನಿಮಗೆ, ನಿಮ್ಮನ್ನೇ ಇಡ್ತೀನಿ ಫಸ್ಟು.
ನಿಮ್ಮದಕ್ಕೆ ದೇವರು ಒಳ್ಳೇದು ಮಾಡಲ್ಲ, ನಿಮ್ಮದಕ್ಕೆ ಹಾಳಾಗಿ ಹೋಗ್ತೀರಾ.
ಒಲ್ಲೆಲ್ಲ ಮಡ್ಗ್ಲ ಫೋನ. ಫೋನ್ಗೆ ಮಾಡಿದ್ರೆ ಇನ್ನೊಂದ್ಸತಿ ಹೋಗಿ ಡೈರೆಕ್ಟಾಗಿ ಸ್ಟೇಷನ್ ಕುತ್ಕೋತೀನಿ. ಹಿಂಗೆ ಫೋನ್ ಮಾಡಿ ಮಾಡಿ ಜೀವ ತೆಗಿತಾವನೆ ಅಂದ್ಬಿಟ್ಟು ಇನ್ನೊಂದ್ಸತಿ ಫೋನು ಗೀನು ಮಾಡ್ಗಿಡ್ಕೊಂಡು ಕುತ್ಕೊಬೇಡ ನನಗೆ.
ನಮ್ಮದಕ್ಕೆ ದುಡ್ಡು ತಿನ್ಕೊಂಡು ನಿಮ್ಮದಕ್ಕೆ ಮನೆ ಹಾಳಾಯ್ತದೆ.
ಹಾಂ, ಹಾಳಾದ್ರೆ ಹಾಳಾಯ್ತದೆ ಮುಡುಗು ಫೋನ. ಏನು ದೇವ್ರು ಹೋಗ್ತಿದ್ದು ಉದ್ರು ಬಂದಾನೆ, ಏನು ಸಾಪಾದ ತಕ್ಷಣ ಎಲ್ಲ ಹಾಳಾಗೋಗೋದು. ಅವೆಲ್ಲ ಅಂತ ಇಟ್ಕೊಬೇಡ ಮುಡುಗು ಮುಡುಗು, ಸುಮ್ಮನೆ ನಂಗೆ ಕೋಪ ಬರ್ಸ್ಬೇಡ.
ನಿಮ್ಮದಕ್ಕೆ ಸ್ವಲ್ಪನೂ ನಿಯತ್ತಿಲ್ಲ ಕೆಲಸದಲ್ಲಿ, ನಿಮ್ಮದು ಹಾಳಾಯ್ತದೆ.
ಹಾಂ, ನಮ್ದು ಹಾಳಾದ ಸಿಕ್ಕಿರ ನಿಮ್ಗೆ ಚೆನ್ನಾಗಿರ್ಲಿ, ಸುಮ್ಕಿರಿ ಈಗ. ಸಾಪ ಧೂಪ ಹಾಕ್ಬೇಡ ನೀನು, ಏನೋ ಓಲೆ ಅಂತ ಸುಮ್ಮನಿರೋದ್ಕೇನೋ.
ನೋಡಿಯಮ್ಮ, ನಿಮ್ಮದಕ್ಕೆ ಇರಲಿ ಇರಲಿ, ನಾನು ಸ್ವಲ್ಪ ಕೆಲಸ ಇದೆ ಅಂತ ಹೊರದೇಶಕ್ಕೆ ಹೋಗ್ತಾ ಇದ್ದೀನಿ, ಮತ್ತೆ ಬಂದ ಮೇಲೆ ವಿಚಾರಿಸ್ಕೊತೀನಿ.
ಬೋರೋಗೋದು ಏನು ಮಾಡ್ಕೊಂಡು ಮಾಡ್ಕೊಳ್ವೆ ಮುಡುಗ್ಲ ಫೋನ ಜಾಸ್ತಿ ಮಾಡ್ಬೇಡ ಫೋನ ನೀನು. ಫೋನ್ ಗೀನ್ ಮಾಡಿದ್ರು ಮಾತ್ರ ಸರಿಯಾಗಿ ಸಾಕ್ಬಿಡ್ತೀನಿ ಮರ್ವದಿಯ. ಹೆಂಗೋ ದೇವ್ರದಿಂದ ನನಗೆ ಮಾತ್ರ ಯಾವಾಗ ದುಡ್ಡು ಬೇಕು ಅದೇನೋ ಕಣೆ, ನಂಗೆ ದುಡ್ಡು ಬೇಕು ಅಂದಷ್ಟು ಸಿಗ್ತದೆ ಸದ್ಯ. ಅವೆಲ್ಲ ದುಡ್ಡು ನಾನು ವೇಸ್ಟ್ ಮಾಡ್ಕೊಂಡಾಗ ಇದನ್ನ ವೇಸ್ಟ್ ಮಾಡ್ಕೊಳಕಿಲ್ಲ. ಮಡಿಕೊಂಡು ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಸಾಯಗಂಟ ಉಣ್ಕೊಂಡು ತಿನ್ಕೊಂಡು ಸಾಯ್ತೀನಿ. ಇನ್ನು ಯಾಕೆ ಬೇಕು ಇವು ನಿನ್ ಬಂದಂಗಾಯ್ತಾ? ನಮ್ಮ ತನದ ಅವನ ಆಟ, ಅವನ ಆಟದ ಅನ್ಕೊಟ್ಟು ಆಡಕ್ಕೆ ಬಂದರೆ ನಾನು ಹೆಂಗೆ ಮಾಡ್ತೀನಿ ಗೊತ್ತಿಲ್ಲ ಅವ್ನಿಗೆ ಇನ್ನುವೇ. ಸದ್ಯ ಹೆಂಗೋ ಬಿದ್ದಿರೋರು ಬಿಸಿಲು ಕೊಟ್ಟಂಗೆ ಆಯ್ತು ನನಗೆ. 10 ಕೋಟಿ ದುಡ್ಡು ಸಿಕ್ತು, ನೆಮ್ಮದಿಯಾಗಿ ಇದ್ಬಿಡ್ತೀನಿ.
ಎಲ್ಲವ ಎಲ್ಲ ಕಳ್ಕೊಂಡು ಬೀದಿಗೆ ಬಂದವಳೆ ಅಂತಾರಲ್ಲ, ಅವ್ರು ಕಲಿಸ್ತೀನಿ ನೋಡಿ, ಕಟ್ಟಿಸ್ತೀನಿ. ಅದೇ ಜಾಗದಲ್ಲಿ ಹೊಸ್ದಾಗಿ ಇನ್ನೊಂದು ಮನೆ ಕಟ್ಟಿಸ್ಬಿಟ್ಟು ನಾನು ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಇನ್ನಂತೂ ಆಲುಕೋಲು ಮಾಡ್ಕೊಳಕಿಲ್ಲ ನೋಡಿ. ಯಾರು ತಿರ್ಗಿ ನೋಡಿದಾರ? ದುಡ್ಡಿದಾಗ ಎಲ್ಲ ಬರ್ತಿದ್ರು, ಈಗ ಯಾರು ಒಬ್ರು ತಿರ್ಗಿ ನೋಡಿದಾರೆ ನೋಡಿ. ಅದಕ್ಕೆ ಯಾರು ನಂಬೋದು ಬೇಡ, ಏನು ಬೇಡ. ನನ್ನ ಪಾಡಿಗೆ ನಾನು ಆರಾಮಾಗಿರ್ತೀನಿ, ನಾನು ಯಾವ ಸವಸಕ್ಕೂ ಹೋಯ್ಕಿಲ್ಲ. ಹಲೋ, ಯಾರು?
ಹಲೋ, ನಮಸ್ತೆ ಮೇಡಮ್.
ಯಾರು ಹೇಳಿ?
ಮೇಡಮ್, ಇಲ್ಲಿ ಒಬ್ಬರು ಆಕ್ಸಿಡೆಂಟ್ ಆಗಿ ಬಿದ್ದಿದ್ದಾರೆ. ಅವರು ನಿಮಗೆ ಗೊತ್ತಾ?
ಯಾರು ಸರ್?
ಈಗ ಒಂದು 5 ನಿಮಿಷ ಹಿಂದೆ ನಿಮಗೆ ಫೋನ್ ಮಾಡಿದ್ರಲ್ಲ.
ಯಾರು?
ಇವಾಗ ಲಾಸ್ಟ್ ಟೈಮ್ ನಿಮಗೆ ಫೋನ್ ಬಂದಿದೆ, ನಿಮಗೆ ಕೊನೆ ಫೋನ್ ಬಂದಿರೋದು.
ಅಯ್ಯೋ ಅದ ಸರ್, ಏನಾಗಿದೆ ಅದು?
ಹಾಂ, ಅದಮ್ಮ, ಇವರು ಆಕ್ಸಿಡೆಂಟ್ ಆಗಿ ಸ್ಪಾಟ್ ಡೆತ್ ಆಗಿದ್ದಾರೆ.
ಅಯ್ಯೋ ಸರ್, ಅದು ಯಾರೋ ಗೊತ್ತಿಲ್ಲ ಸರ್, ಅದು ಯಾವ್ದೋ ರಾಂಗ್ ನಂಬರು. ಅದೇನೇನೋ ಕೇಳ್ತಿರೋ ಅವ್ರ ಭಾಷೆ ನಂಗೆ ಅರ್ಥ ಆಯ್ತಿತ್ತಿಲ್ಲ. ನಾವು ಇಲ್ಲಿ ಸರ್ ಮೈಸೂರು ಮಂಡ್ಯ ತಾವು, ನಾವು ಹಳ್ಳಿ. ಯಾವ ನೀವಿರೋದು ಯಾವ ದೇವಸ್ಥಾನ ಅದೇನೋ ನಮ್ಗೆ ಗೊತ್ತಿಲ್ಲ ಸರ್. ಅದು ಯಾವುದೋ ರಾಂಗ್ ನಂಬರ್ ಬಂದಿತ್ತು, ನಾವು ಅವ್ರಲ್ಲ ಕಣಪ್ಪ ಅಂದಿದ್ದಕ್ಕೆ ಕಟ್ ಮಾಡಿದ್ರು.
ಹೆಸರೇನು ಏನಾದರೂ ಗೊತ್ತಾ?
ರಾಂಗ್ ನಂಬರ್ ಗೊತ್ತಾದ ಸರ್, ದೇವ್ರು ನಮ್ಗೆ ಗೊತ್ತಿಲ್ಲ ಸರ್, ಯಾರೋ ಏನೋ ನಮ್ಗೆ ಏನು ಗೊತ್ತಾ?
ಸರಿ ಅಮ್ಮ, ಆಯಿತು.
ನೋಡಿದ್ರೆ ದೇವರು ಯಾವ ತಂಟೆ ತಕರಾರು ಬೇಡ ಅಂದ್ಬಿಟ್ಟು ಯಮ್ಲೋಕಕ್ಕೆ ಪಾರ್ಸಲ್ ಮಾಡಿಸ್ಬಿಟ್ಟದೆ ಅವನ್ನ. ಒಳ್ಳೆ ಕೆಲಸ ಆಯ್ತು ಬಿಡಿ. ನಾಲ್ಕು ಹೆಣ್ಮಕ್ಳಾರು ಉಳ್ಕಳಿ, ಅದೆಷ್ಟು ಹೆಣ್ಮಕ್ಳು ಕರ್ಕೊಂಡೋಗಿ ದುಬೈಲಿ ಮಾರಾಕಕ್ಕೆ ಹೋಗಿದ್ನೋ. ಹೆಂಗೋ ದೇವ್ರು ಒಳ್ಳೇದೇ ಮಾಡಾನೆ ಸದ್ಯ ಕಣಪ್ಪ. ಹೆಂಗೋ ನನಗೆ ನೆಮ್ಮದಿ ಆಯ್ತಲ್ಲ. ಇದ್ದಿದ್ರೆ ಇನ್ನು ಮುಂದೆ ಕರೆ ಯಾವಾಗ್ಲಾರು ಬಂದು ಬ್ಲ್ಯಾಕ್ ಮೇಲ್ ಮಾಡೋನು, ಹಂಗೆ ಹಿಂಗೆ ಅಂತ ದುಡ್ಡು ಕೊಡು ದುಡ್ಡು ಕೊಡು ಅಂತ ಟಾರ್ಚರ್ ಕೊಟ್ಟರೆ ಏನು ಮಾಡಬೇಕಾಗಿತ್ತು? ಈಗ ಅದಕ್ಕೆ ಜಾಸ್ತಿ ಇರ್ಬೇಡ ಬಾ ಬಾ ನೀನು ಕಾಳಮ್ಮಂಗೆ ತೊಂದರೆ ಕೊಡ್ತೀಯ ಅಂದ್ಬಿಟ್ಟು ಯಮರಾಜ ಬಂದು ಕರ್ಕೊಂಡೋಗನೆ. ಒಳ್ಳೇದೇ ಆಗೋಯ್ತು ಮಾತ್ರ ಸದ್ಯ. ಅದೇನು ಅದೃಷ್ಟ ಇದ್ದದ ಏನೋ, ಯಾವುದೋ ಜನ್ಮದಲ್ಲಿ ಯಾರೋ ದೊಡ್ಡ ಮಾರಾಣಿನೇ ಆಗಿದ್ನೋ ಹೆಂಗೋ ಅದಂತೂ ಗೊತ್ತಿಲ್ಲ ನನಗೆ. ಏನಾರು ಕಾಸಿಲ್ಲ ಅಂತ ಪರ್ದಾದ ತಕ್ಷಣ ಎತ್ತಿಂದಾರೆ ಹಿಂಗೆ ಕೋಟಿ ಲಕ್ಷ ಕಟ್ಲೆ ಹರಿದು ಬರ್ತದೆ ದುಡ್ಡು. ಭಾಳ ಸಂತೋಷ ಆಯ್ತದೆ. ಏನೋ ಎಂತೋ ಅದೇನು ಮಾಡೋಣ ಅಂತ ಎದುರ್ಕಾಗಿ ಹೋಗಿತ್ತು, ಈಗ ಅದುವೇ ತಪ್ಪೋಯ್ತು ಕಣ್ ಬಿಡಿಯತ್ತಾಗೆ. ಇನ್ಮೇಲೆ ಆರಾಮಾಗಿರ್ಬೋದು ನಾನು. ನಾನು ಏನು ಅಂತವ ತೋರಿಸ್ತೀನಿ ಎಲ್ರಿಗೂ, ಇನ್ಮೇಲೆ ಗೊತ್ತಾಯ್ತದೆ. ಹಲೋ ಹಲೋ ಕಾಳವ, ನಾನು ಕಣವ. ಏನವ ಏನು ಏನಕ್ಕೆ ಫೋನ್ ಮಾಡಿ ನೀನು 16 ಸತಿ ನಂಗೆ ಹೇಳಿ ನಾನು. ಅಯ್ಯ ಮಡ್ಗು ಫೋನ, ಸುಮ್ಮನೆ ಫೋನ್ ಗೀನ್ ಮಾಡ್ಬೇಡ ನೀನು. ಕಾಳವ ನಿಂದ ಅಮ್ಮ ಕಣ್ ಕಾಳವ ಅನ್ಬೇಡ, ನಿನ್ ಬಿಟ್ರೆ ನಮ್ಗೆ ಯಾರಿದ್ದಾರೆ ಕಾಳವ? ನಮ್ಗೆ ಯಾರಿದ್ದರು ಕಾಳವ? ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡಿದ್ರು, ಈಚಲ್ ಕುಂತೀವಿ, ಆಟಕ್ಕ ಕಾಯ್ತಾ ಇರ್ತೀವಿ, ಆಟೋ ಬಂದದೇನಂತ ಕಾಯ್ತಾ ಕುಂತೀವಿ, ಬರ್ತೀವಿ ಕಣ್ ಕಾಳವ ಅಲ್ಲಿಗೆ. ನಾನು ಊರಲ್ಲಿ ಇಲ್ಲ ಕಣವೇ, ನಾನು ಬಂದ್ಬಿಟ್ಟೆ. ನನಗೆ ಅದೇ ಒಂದು ಕೇಳಿ ಮಾಡೋ ಕೆಲಸ ಇಲ್ವ ನನಗೆ? ಏನೋ ಇಷ್ಟು ದಿವಸ ಓಲಿ ಚೆಪ್ಪಪ್ಪ ಅಂತ ಆಸರೆ ಕೊಟ್ಟಿದ್ದೆ, ಇನ್ಮೇಲೆ ನನಗೆ ಇಟ್ಟಿಲ್ಲ, ನಾನು ಇರ್ತಾರನೇ. ಅದೇ ಕಳವ, ಅದೇ ಕಂಗಂದಿಯೇ, ಅದು ದುಬೈ ಸೇಟು ಕೊಡ್ನಿವ ನಿಮಗೆ. ಹಾಂ, ಅದಕ್ಕೇನು ಮಾಡ್ಬೇಕು ಈಗ? ಆ ದುಡ್ಡನ್ನ ಮಡಿಕೊಂಡು ಕೂತಿದ್ದಾನೆ, 1 ರೂಪಾಯಿ ದುಡ್ಡಿಲ್ಲ ನಂತವು. ಅದೇನಾಯ್ತು ಖರ್ಚಾಗೋಯ್ತು ಅಲ್ಲವ. ಅಲ್ಲ ಕಣ್ ಕಳವ, ನೀನೇ ಕೈ ಬಿಟ್ರು ನಮ್ಗಿನ್ ಯಾರಿದ್ದಾರೆ ಕಳವ?
ಆ ಬಸ್ರು ಹೆಂಗ್ಸ್ ಕರ್ಕೊಂಡು ನಾನು ಎಲ್ಲೋಗನೆ? ನಿಂದ ಅಮ್ಮಯ್ಯ ಕಣ್ಕಾಳವ, ಇದು ಒಂದ್ಸತಿ ಅವಕಾಶ ಮಾಡ್ಕೊಡು. ನಿಂದ ಅಮ್ಮಯ್ಯ ಇದು ಒಂದ್ಸತಿ ಅವಕಾಶ ಮಾಡ್ಕೊಟ್ರೆ ನಿನ್ ಋಣವ ಈ ಜನ್ಮದಲ್ಲಿ ನಾನು ಮರೆಯಕ್ಕಿಲ್ಲ. ನಿಂದ ಅಮ್ಮಯ್ಯ ಕಣ್ಕಾಳವ. ಅವ್ವ ಪುಣ್ಯತ್ಕಿತಿ, ಮಡ್ಗು ಮಡ್ಗು ಫೋನ. ಸುಮ್ಮನೆ ಜಾಸ್ತಿ ಫೋನ್ ಗೀನ್ ಮಾಡಿ ನಂಗೆ ಟಾರ್ಚರ್ ಕೊಡ್ಬೇಡ ನೀನು. ಮಡ್ಗು, ನನಗೆ ನಾನೇ ಬರ ಬಂದಿಲ್ಲ ಕತೆ. ಅದೇನೋ ಅಂತೀರಂತಂಗೆ ಆಯ್ತು ಕತೆ ನಿಂದೊಳೆಯ. ನನ್ನ ಜೀವನ ಮಾಡೋದು ನಂಗೆ ಕಷ್ಟ ಕೂತದೆ, ನನಗೆ ಮನೆ ಬರ. ಅಲ್ಲ, ಅದು ಯಾರು ಬಸ್ರಾಗಿದ್ದಾಳ ನಿನ್ನ ಮಗಳು? ನಾನು ಬಂತಾರ ಮಾಡೋಣ. ಕಾಳವ ಇಲ್ಲ ಕಣ್ ಕಾಳವಾಗ ಎಲ್ಲ ಮಾತಾಡ್ಬೇಡ. ನನ್ನ ಮಗಳು ಅಂತೇವಳಲ್ಲ ಗಣ್ಣೆಯ. ಅವ್ಳ ಗಂಡ ಮನಿದ್ದಾಗ್ಲೇ ಈಗ 4 ತಿಂಗಳಾಗಿದ್ದದಂತೆ. ಅವಳು ಬಂದಿನಂತಕ್ಕೆ 1.5 ತಿಂಗಳು 2 ತಿಂಗಳಾಗದ ಅಷ್ಟೇ ತಾನೇ. ಏ, ನಾನೊಂದು ಮಾತು ಹೇಳ್ತೀನಿ ಕೇಳು. ತಗೊಂಡೋಗಿ ನಿನ್ನ ಅಳಿಮೈನ ಮನೆಗೆ ಬಿಟ್ಬಿಟ್ಟು ಇರ್ಸ್ಕೊಂಡ್ರೆ ಇರ್ಸ್ಕೊ, ಇರ್ಸ್ಕೊಳ್ದ್ರೆ ಸಾಯಿಸು ಅಂದ್ಬಿಟ್ಟು ಹೇಳ್ಬಿಟ್ಟು ಬಿಟ್ಬಿಟ್ಟು ಹೋಗು. ಅವ್ನು ಹೆಂಗಾರ ಮಾಡ್ಕೊತಾನೆ, ನಿನ್ಗೇನು ಕಷ್ಟ? ಅವ್ನು ಇರ್ತೀಯ, ಅವ್ನು ಸಾಯ್ಸಕ್ಕಾರ ಸಾಯಿಸ್ತಿ, ಇರ್ಸ್ಕೊಳಕಾರ ಇರ್ಸ್ಕೊಳ್ಳಿ. ಬಿಟ್ಬಿಟ್ಟು ನಿನ್ನ ಪಾಡ ನೀನು ಎಲ್ಲೋ ಇರಲೆ. ಅವ ಯಾವೇನೋ ಜೀವನ ಕಾಲ್ ಮಾಡಿ ಅಚ್ಚುಕಟ್ಟಾಗಿ ನೋಡ್ಕೊಂಡ ನಂತರ ಎಲ್ಲ ತಂದ್ಕೊಟ್ಟ ನಂತರ 12 20 ನಿನಗೆ ಹೊಣೆ ಬರಂತಾರೆ ಅವ್ಳು ಸಾಕ್ಬೇಕು ಅಂತ. ಅವ್ರ ಎತ್ತಿ ಮಕ್ಳು ಅವ್ರು ಸಾಕತ್ ಕಂಡ್ರೆ ಎಲ್ಲ ಅಡ್ಗೆಸ್ ಕುಣ್ಸಿದ್ಯಲ್ಲ. ಅನ್ಬೇಡ ಕಣ್ಕಾಳವ, ನನ್ಗಂತೂ ದಿಕ್ಕೆ ತೊತ್ತಾಗ ಕುಂತದೆ. ನನ್ನ ಮಗ ಏನು ಎಲ್ಲಿ ಕರ್ಕೊಂಡೋದಿ ಎಲ್ಲಿ ಕರ್ಕೊಂಡೋದಿ ಅನ್ಕೊಂಡು ಒಸಿ ಎಲ್ಲ ಕಣ್ಕಾಳವ. ನಿಮ್ಮ ಮನೆ ನಮ್ಗೆ ಸರಿಯಾಗಿರೋದು ಕಣ್ಕಾಳವ, ನಿಂದ ಅಮ್ಮ ಕಣ್ಕಾಳವ. ನಾನಂತ ಹೇಳಿದ್ರೆ ಇವಳಂತ ಹೇಳ್ತಾಳೆ. ನಾನು ಒಬ್ಬಟ್ಟು ಗಂಡನ ಕುಟೆ ಹೋಗಿ ಸರಿ ಮಾಡೋ ತಾನೇ ಹೇಳ್ತಿರೋದು. ಇಲ್ಲ ಕಣ್ಕಾಳವ, ಇನ್ನು ಯಾವುದೇ ಕಾರಣಕ್ಕೂ ಮನೆ ಒಳಗೆ ಸೇರ್ಸ್ಕೊಳಕಿಲ್ಲ, ಯಾವುದೇ ಕಾರಣಕ್ಕೂ ಸೇರ್ಸ್ಕೊಳಕಿಲ್ಲ. ಅದಕ್ಕೆ ನಾನೇನು ಮಾಡನೆ? ನನಗೆ ಪದೇ ಪದೇ ಫೋನ್ ಮಾಡಿ ಟಾರ್ಚರ್ ಕೊಡ್ಬೇಡ ನನಗೆ. ಮಡ್ಗು ಫೋನ ಮಡ್ಗು ಅಂತ ಹೇಳ್ನಲ್ಲ, ಅರ್ಥ ಆಯ್ತಲ್ಲ ನಿನ್ಗೆ ಹೇಳುದು? ಬಿಡು ಸುಮ್ಮನೆ. ಹೆಂಗ್ಸ ಎಲ್ಲ ಕರ್ಕೊಂಡೋಗನ್ ಕಾಳವ, ನಾನು ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತೇನೆ ಇಲ್ಲ ಕಣ್ಕಾಳವ, ದಿಕ್ಕೆ ತೋರ್ತಿಲ್ಲ. ನಿಂದ ಅಮ್ಮಯ್ಯ ಅಂತೀನಿ, ಇದು ಒಂದ್ಸತಿ ಆಸರೆ ಕೊಡು. ಯಾವ ಆಶ್ರಯನೂ ಇಲ್ಲ, ಏನೂ ಇಲ್ಲ ಕತೆ. ನನಗೆ ಗೊತ್ತಿರೋ ನಿನ್ಗೆ ಕೊಡನೆ. ಮಡ್ಗು ಫೋನ. ಇನ್ನೊಂದ್ಸತಿ ಫೋನ್ ಏನ್ ಮಾಡಿದ್ರು ಮಾತ್ರ ನಾನು ಸುಮ್ಗಿಮ್ನೆ ಇರಕ್ಕೆ ಹೇಳ್ತೇವೆ. ಮಡ್ಗು ಫೋನ್ ಅಂತ ಹೇಳ್ತಾರ ನಿನ್ಗೆ. ಕಾಳವ ನಿಂದ ಅಮ್ಮಯ್ಯ ಕಣ್ಕಾಳವ, ನಿನ್ ಕೈ ಮುಗಿತೀನಿ ಕಣ್ಕಾಳವ, ಇದು ಒಂದ್ಸತಿ ಅವಕಾಶ ಮಾಡ್ಕೊಡ್ ಕಾಳವ. ಒಂದ್ಸತಿನೂ ಇಲ್ಲ, ಅರ್ಧ ಸತಿನೂ ಇಲ್ಲ ಕತೆ. ಮಡ್ಗ್ಲೆ ಫೋನ. ಪದೇ ಪದೇ ಫೋನ್ ಮಾಡ್ಬೇಡ ನೀನ್ ನನ್ಗೆ ಅಂತ ಹೇಳ್ತೇವೆ. ಮಾಡಿದ್ರು ನಾನು ಸರಿಯಾದ ಕೆಲಸ ಮಾಡ್ತೀನಿ, ಹುಡುಕ ಬಂದು ಅಲ್ಲೇ ಹೊಡಿತೀನಿ ಬರ್ಲಲ್ಲಿ. ಮಡ್ಗು ಮಡ್ಗು ಸುಮ್ಮನೆ. ಅವತಾರ ಆತಳ ಅವತಾರವ ಹೇಳೋರು ಅರ್ಥ ಮಾಡ್ಕೋಬೇಕು. ಎಲ್ಲೋಗನೆ ಕಾಳವ? ಎಲ್ಲಾರು ಆಳ್ಬಿದ್ದೋಗಿ ನಮ್ಗೇನ್ ಹೇಳ್ತಾ ಇದೀಯ? ನಾನೇನ್ ಮಾಡೋದಕ್ಕೆ? ಬರುವುದಿಂದ ಮಡ್ಗು ಫೋನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.